ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ನಿಮ್ಮ ಡಾಕ್ಟರ್ ಗಾಯತ್ರಿ ಟಿ, ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕೂಡ್ಲಿಗಿ. ನಾನು ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನವಳು. ನಿಮ್ಮೊಂದಿಗೆ ನಾನು ಇದುವರೆಗೆ ಸಾಕಷ್ಟು ಕಾಡುಗೊಲ್ಲ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಹಲವು ವಿಷಯಗಳನ್ನು ಮತ್ತು ಹಲವು ಪದಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಅದರಲ್ಲೂ ಜುಂಜಪ್ಪನ ಹುಟ್ಟಿನಿಂದ ಅವನ ಮರಣದವರೆಗಿನ ಹಲವು ಪವಾಡಗಳನ್ನು ಕುರಿತು ಮತ್ತು ಪದಗಳನ್ನು ಕುರಿತು ನಾನು ನಿಮ್ಮ ಜೊತೆಗೆ ಸುವಿಸ್ತಾರವಾಗಿ ಹಂಚಿಕೊಂಡಿದ್ದೇನೆ. ಹಾಗೆ ವೀರ್ ಸಿರಿಯಣ್ಣನ ಪದಗಳು, ಎತ್ತಪ್ಪನ ಪದಗಳು, ಖ್ಯಾತಲಿಂಗನ ಪದಗಳು, ಹೀಗೆ ಹಲವು ಪದಗಳನ್ನು, ಹಲವು ಸಂಗತಿಗಳನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೇನೆ. ಇದೆಲ್ಲದಕ್ಕೂ ನಿಮ್ಮ ಬೆಂಬಲ ನನಗೆ ತುಂಬ ಚೆನ್ನಾಗಿ ಸಿಕ್ಕಿದೆ. ಈಗಲೂ ಕೂಡ ನಿಮ್ಮೊಂದಿಗೆ ಒಂದು ವಿಶೇಷವಾದಂಥ ಒಂದು ಆಲೋಚನೆಯನ್ನು ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಆ ಆಲೋಚನೆ ಏನಪ್ಪ ಅಂತಂದರೆ, ಎತ್ತಪ್ಪನ ಒಂದು ಕಿರು ಪರಿಚಯವನ್ನು ಒಂದು ಕಥೆಯ ಮೂಲಕ ನಾನು ನಿಮಗೆ ಪರಿಚಯಿಸೋಣ ಅನ್ನೋದು ನನ್ನ ಆಲೋಚನೆ. ಬಹಳ ಜನ ವೀಕ್ಷಕರು ನನ್ನನ್ನು ಮನವಿ ಮಾಡಿಕೊಂಡಿದ್ದೇನು ಅಂತ ಹೇಳಿದ್ರೆ, ಎತ್ತಪ್ಪನ ಕಥೆಯನ್ನು ಹೇಳಿ ಅಂತ. ಪದ್ಯದ ರೂಪದಲ್ಲಿ ನಮಗೆ ಹಲವು ಕೃತಿಗಳ ಮೂಲಕ ಎತ್ತಪ್ಪನ ಕಥೆಗಳು ಸಿಕ್ಕಿದ್ದಾವೆ ಕೂಡ. ಆದರೆ ಕಥೆಯ ಮೂಲಕ ಕೆಲವೇ ಕೆಲವು ಪುಸ್ತಕಗಳಲ್ಲಿ ಕಥೆಯ ಮೂಲಕ ಎತ್ತಪ್ಪನ ಪರಿಚಯ ನಮಗೆ ಸಿಗ್ತದೆ. ಸೊ ಹಾಗಾಗಿ ನಾನು ನಿಮಗೆ ಈ ಒಂದು ಎತ್ತಪ್ಪನ ಕಥೆಯನ್ನು ನಿಮ್ಮ ಮುಂದೆ ಮತ್ತೊಮ್ಮೆ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಎಲ್ಲರೂ ಆಲಿಸಿ ಮತ್ತು ನಿಮ್ಮ ಸದಾ ಸಹಕಾರವನ್ನು ನೀಡಿ ಅಂತ ಹೇಳ್ತಾ ನಾನು ಕೆಲವೊಂದು ಮಾತುಗಳ ಮೂಲಕ ಕಥೆಯನ್ನು ಆರಂಭಿಸ್ತೇನೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಡುಗೊಲ್ಲ ಸಮುದಾಯ ಪಶುಪಾಲನಾ ಸಂಸ್ಕೃತಿಯನ್ನು ತಮ್ಮ ಮೂಲ ಕಸುಬನ್ನಾಗಿ ಮಾಡಿಕೊಂಡಂತಹ ಒಂದು ಸಮುದಾಯ. ಪಶುಗಳ ಯೋಗಕ್ಷೇಮಕ್ಕಾಗಿ, ಪಶುಗಳನ್ನು ಕಾಪಾಡಿಕೊಳ್ಳಿಕ್ಕಾಗಿ ಸದಾ ಅಲೆಮಾರಿ ಜೀವನವನ್ನೇ ಅನುಭವಿಸ್ಕೊಂಡು ಬಂದಂಥ ಈ ಒಂದು ಕಾಡುಗೊಲ್ಲ ಸಮುದಾಯದಲ್ಲಿ ಶೀಲ ಮತ್ತು ಶೌಚಕ್ಕೆ ತುಂಬ ಪಾವಿತ್ರ್ಯತೆಯನ್ನು ನೀಡಲಾಗಿದೆ. ಹಾಗೆ ತಮ್ಮ ಗೋವುಗಳನ್ನು ಉಳಿಸ್ಕೊಳ್ಳೋ ಸಲುವಾಗಿ ಈ ಅಲೆಮಾರಿಗಳಾದಂಥ ಕಾಡುಗೊಲ್ಲರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಗಾದೆಗಳಿದೆ. ಕೊಕ್ಕರೆಗೊಂದು ಕೆರೆಯಲ್ಲ, ಗೊಲ್ಲಂಗೊಂದು ಊರಲ್ಲ ಅಂತ. ಅಂದರೆ ಎಲ್ಲಿ ಹುಲ್ಲು ನೀರಿರುತ್ತೋ ಅದೇ ನಮ್ಮೂರು ಅಂತ ಮನೋಭಾವ ಇಟ್ಕೊಂಡಂಥ ಒಂದು ಕಾಡುಗೊಲ್ಲ ಸಮುದಾಯ ನಿಜಕ್ಕೂ ಮುಗ್ಧತೆಯ ಸಮುದಾಯ. ತಮ್ಮ ಗೋವುಗಳ ರಕ್ಷಣೆಗಾಗಿ ಮತ್ತು ತಮ್ಮ ಶೀಲ ಮತ್ತು ಮಾನದ ರಕ್ಷಣೆಗಾಗಿ ಬಂದ ರಕ್ಷಣೆಯ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಎಷ್ಟೋ ಬಾರಿ ತನ್ನ ಪ್ರಾಣವನ್ನೇ ಮುಡುಪಾಗಿಟ್ಟಂತಹ ಒಂದು ವೀರರನ್ನು ಕಂಡಂತಹ ಸಮುದಾಯ ನಮ್ಮ ಕಾಡುಗೊಲ್ಲ ಸಮುದಾಯ. ಇಂತಹ ಕಾಡುಗೊಲ್ಲ ಸಮುದಾಯದಲ್ಲಿ ಪಶುಪಾಲನೆಯನ್ನು ತನ್ನ ವೃತ್ತಿಯನ್ನಾಗಿ ಮಾಡಿಕೊಂಡಂತಹ ವೀರ, ಹಾಗೆ ಕಾಡುಗೊಲ್ಲ ಕುಲಾಚಾರ ಮತ್ತು ನಿಯಮಗಳನ್ನು ರೂಪಿಸಿದಂಥ ವೀರ ಅಂತ ಹೇಳಿದರೆ ತಪ್ಪಾಗಲಾರ್ದು ಎತ್ತಪ್ಪ ಸ್ವಾಮಿಯನ್ನು ಕುರಿತು. ಇಂತಹ ಎತ್ತಪ್ಪ ಸ್ವಾಮಿಯನ್ನು ಕುರಿತು ನಾವಿವತ್ತು ನೋಡೋಣ. ಆರೆರಾಯ ಮತ್ತು ಬೋರೆರಾಯ ಅನ್ನೋಂಥ ಇಬ್ಬರು ಪಶುಪಾಲಕರಿದ್ದರು. ಅವರ ಮಕ್ಕಳೇ ಅಂಬೆರಾಯ ಮತ್ತು ತುಂಬೆರಾಯ. ಆರೆರಾಯ ಮತ್ತು ಬೋರೆರಾಯ ಪಶುಪಾಲನೆಯನ್ನು ಮಾಡಿಕೊಂಡು ಹಾವು ಗೋವುಗಳನ್ನ ಸಾಕೊಂಡು ಇದ್ದರು. ಅವರ ಮಕ್ಕಳೇ ಅಂಬೆರಾಯ ಮತ್ತು ತುಂಬೆರಾಯ. ಆರೆರಾಯ ಬೋರೆರಾಯರಿಗೆ ವಯಸ್ಸಾಯಿತು, ಅವ್ರ ಕಾಲವಾದರು. ಅವ್ರ ಕಾಲ ನಂತರ ಅಂಬೆರಾಯ ಮತ್ತು ತುಂಬೆರಾಯ ಅವರು ಹಿರಿಯರು ಸಂಪಾದಿಸ್ಕೊಟ್ಟಂಥ ಹಾವುಗಳನ್ನು ಗೋವುಗಳನ್ನು ಕಾಯ್ಕೊಳ್ತಾ ಜೀವನ ನಡೆಸ್ತಾಯಿದ್ರು. ಅವ್ರ ಮದುವೆ ಆಗಿರಲಿಲ್ಲ, ಅವ್ರಿಗೆ ವಯಸ್ಸಾಯಿತು. ಅವರು ಹಾವು ಗೋವುಗಳನ್ನ ಕಾಯೋದೇ ತನ್ನ ಜೀವನದ ಆದ್ಯತೆ ಅಂತ ಅಂದ್ಕೊಂಡಿದ್ರು. ಹಿಂಗಿರೋ ಸಮಯದಾಗೆ ಅವ್ರಿಗೆ ಕೈಲಾಸಕ್ಕೆ ಹೋಗೋ ಕಾಲ ದಿನ ಹತ್ರ ಬಂತು. ಅವ್ರಿಗೆ ಯೋಚನೆ ಶುರುವಾಯಿತು. ಏನಪ್ಪ ಅಂದರೆ, ನನ್ನ ನಂತರ ನನ್ನ ಒಂದು ಹಾವು ಗೋವುಗಳನ್ನು ಕಾಪಾಡೋರು ಯಾರು, ಅವುಗಳನ್ನು ಪಾಲನೆ ಪೋಷಣೆ ಮಾಡೋರು ಯಾರು ಅಂತ ಅವ್ರಿಗೆ ಪ್ರಶ್ನೆ ಆಯಿತು, ಚಿಂತೆ ಎತ್ಕೊಂತು. ಆವಾಗ ಅವ್ರ ಮುಂದೆ ಗೌರಸಂದ್ರ ಮಾರಮ್ಮ ಬರ್ತಾಳೆ. ಗೌರಸಂದ್ರ ಮಾರಮ್ಮ ಬಂದಾಗ ಗೌರಸಂದ್ರ ಮಾರಮ್ಮನ ಕೇಳ್ತಾರೆ. ಏನಂತ ಕೇಳ್ತಾರೆ ಅಂತಂದರೆ, ನಮಗೆ ಹಾವು ಕಾಯೋ ದಣಿ ಎಲ್ಲಿದ್ದಾನೆ, ನಮ್ಮ ಹಾವು ಗೋವುಗಳನ್ನು ಕಾಯುವಂಥ ದಣಿ ಎಲ್ಲಿದ್ದಾನೆ ಅಂತ ಕೇಳಿದಾಗ ಆಕೆ ಗೌರಸಂದ್ರ ಮಾರಮ್ಮ ಹೇಳ್ತಾಳೆ, ನಿನ್ಗೆ ಹಾವು ಕಾಯೋ ತಕ್ಕನಾದ ಕಿಲಾರಿಯನ್ನು ನಾನು ನಿಮ್ಮ ಎತ್ತಿಗೆ ತಕ್ಕನಾದ ಕಿಲಾರಿಯನ್ನು ನಾನು ತಂದು ಕೊಡ್ತೀನಿ, ತಂದು ಕೊಟ್ಟರೆ ನೀನು ನನಗೇನು ಕೊಡ್ತೀಯಾ ಅಂತ. ಅದಕ್ಕೆ ಅಂಬೆರಾಯ ತುಂಬೆರಾಯ ಹೇಳ್ತಾರೆ, ನಮ್ಮ ಹಾವಿಗೆ ತಕ್ಕನಾದ ಕಿಲಾರಿನ ನೀನು ತಂದುಕೊಟ್ಟಿದ್ದೇ ಆದರೆ ನಿನಗೆ 7 ದಿನ ಜಾತ್ರೆ ಮಾಡ್ತೀನಿ, ಕುರಿ ಕೋಣನೆಲ್ಲ ಕಡಿಸ್ತೀನಿ, ಹಬ್ಬ ಮಾಡ್ತೀನಿ ಅಂತ ಹೇಳಿದರು. ಆಗ ಗೌರಸಂದ್ರ ಮಾರಮ್ಮ ಅಂಬೆರಾಯ ಮತ್ತು ತುಂಬೆರಾಯರ ಹತ್ರ ಬಲಗೈ ಭಾಷೆ ತಗೊಂಡ್ಲು ಮತ್ತು ಎಡಗೈ ಮಾತು ತಗೊಂಡ್ಲು. ಅಲ್ಲಿಂದ ಸೀದಾ ಕೈಲಾಸಕ್ಕೆ ಹೋದ್ಲು. ಈ ಒಂದು ಎತ್ತಿಗೆ ತಕ್ಕನಾದ ಕಿಲಾರಿನ ಎಲ್ಲಿ ಹುಡ್ಕೊಂಬರೋಣ ಅಂದಾಗ ಅವಳಿಗೆ ಕೈಲಾಸಕ್ಕೆ ಹೋಗೋ ಯೋಚನೆ ಬಂತು. ಸೀದಾ ಆ ಕಟ್ಟೆ ಮಾರಕ್ಕನಪ್ಪ ಶಿವಪ್ಪ ಇರೋ ಜಾಗ ಕೈಲಾಸ. ಕೈಲಾಸಕ್ಕೆ ಹೋಗಿ ದಿನ ಶಿವಪ್ಪನ ಒಂದು ಈ ಒಂದು ಇದೆಯಲ್ಲ ಬಾಗಿಲು, ಆ ಬಾಗಿಲು ಮುಂದೆ ಅವಳೇನು ಮಾಡ್ತಿದ್ಲು, ದಿನಾ ಬಂದು ರಂಗೋಲಿ ಹಾಕ್ತಾಯಿದ್ಲು. ಶಿವಪ್ಪ ಕೈಲಾಸದಿಂದ ಅವನು ಸಂಚಾರಕ್ಕೆ ಹೋಗ್ಬೇಕಲ್ಲ, ಲೋಕ ಸಂಚಾರಕ್ಕೆ ಹೋಗೋಣ ಅಂತ ಬೆಳಗ್ಗೆ ಹೊರಗೆ ಬಂದು ನೋಡ್ತಾನೆ, ಚಿತ್ರ ವಿಚಿತ್ರವಾದ ರಂಗೋಲಿ. ಈ ರಂಗೋಲಿನ ನೋಡಿಬಿಟ್ಟು ಅವ್ನಿಗೆ ಯೋಚನೆ ಆಗುತ್ತೆ, ಇಂಥ ಒಂದು ವಿಶೇಷವಾದ ರಂಗೋಲಿ ಒಂದು ಯಾರಪ್ಪ ಹಾಕಿದ್ದು ಅಂತ ಅವ್ನಿಗೆ ಅನ್ನಿಸ್ದಾಗ ಯೋಚನೆ ಮಾಡಿ ಒಳಗಡೆ ತುಂಬ ಖುಷಿಯಿಂದ ಒಳಗಡೆ ಹೋಗ್ತಾನೆ. ಅವನ ಮಹಾಪತ್ನಿಯಾಗಿರುವಂಥ ಮಹಾಸತಿ ಪಾರ್ವತಿ ದೇವಿಯನ್ನು ಕರೆದು ತೋರಿಸ್ತಾನೆ, ನೋಡು ಎಷ್ಟು ಅದ್ಭುತವಾದ ಮತ್ತು ವಿಶೇಷವಾದ ರಂಗೋಲಿ ಇದೆ ಅಂತ. ಆಗ ಪಾರ್ವತಿ ದೇವಿ ಹೇಳ್ತಾಳೆ, ಇದು ಯಾರೋ ದೆವ್ವನೋ ಪೀಡೆನೋ ಪಿಶಾಚಿನೋ ಹಾಕಿರಬೇಕು ಅಂತ. ಆದರೂ ಶಿವಪ್ಪ ಯೋಚನೆ ಮಾಡ್ದ, ಇದ್ರ ಗುಟ್ಟು ನಾನು ತಿಳ್ಕೋಬೇಕು, ಇದ್ರ ಮೂಲ ನಾನು ಕಂಡುಹಿಡಿಬೇಕು ಅಂಥೇಳಿ ಶಿವಪ್ಪ ಇಡೀ ರಾತ್ರಿ ಕಟ್ಕಾವಲು ಕಾದ್ನಂತೆ, ಯಾರು ಬಂದು ರಂಗೋಲಿ ಹಾಕ್ತಾರೆ ಅಂತ. ದಿನ ಕಾಟ ಇವಳು ಗೌರಸಂದ್ರ ಮಾರಕ್ಕ ದಿನ ಬಂದು ರಂಗೋಲಿ ಹಾಕಿ ಗೋಡೆ ಮ್ಯಾಗಳು ಅಲ್ಲೇ ಕೂತ್ಕೊಂಡ್ಬಿಡೋಳಂತೆ. ಹಾಗೆ ಮಾಮೂಲಿ ದಿನ ಬಂದಂಗೆ ಅವತ್ತು ಬಂದ್ಲು, ರಂಗೋಲಿ ಹಾಕೋಣ ಅಂತ ಕೂತ್ಕೊಂಡ್ಲು. ಶಿವಪ್ಪ ಹಿಡಿದು ಬಿಟ್ಟ ಮಾರಿನ. ಹಿಡಿದು ಕೇಳ್ತಾನೆ ಗೌರಸಂದ್ರ ಮಾರಮ್ಮನ, ಯಾರು ನೀನು ಅಂತ. ಆಗ ಗೌರಸಂದ್ರ ಮಾರಮ್ಮ ಹೇಳ್ತಾಳೆ, ನಾನು ಕೇಳಿದ್ದು ನೀನು ಕೊಡ್ತೀನಿ ಅಂದರೆ ನಾನು ಯಾರು ಅನ್ನೋದು ನಿನಗೆ ಹೇಳ್ತೀನಿ ಅಂದ್ಲು. ಅದಕ್ಕೆ ಶಿವಪ್ಪ ಗೊತ್ತಲ್ಲ, ಭಕ್ತಪ್ರಿಯ, ಭಕ್ತರು ಏನು ಕೇಳಿದ್ರು ಇಲ್ಲ ಅನ್ನೋ ಮಾತೇ ಇಲ್ಲ. ಅಂಥದ್ರಾಗೆ ಮಾರಕ್ಕ ಕೇಳಿದ್ರಿಲ್ಲ ಅಂತನಾ, ಆಯಿತು ನೀನು ಕೇಳಿದ್ದು ಕೊಡ್ತೀನಿ, ನೀನು ಯಾರು ಅಂದ. ಆಗ ಅವಳು ಹೇಳಿದ್ಲು, ನಾನು ಕಣಪ್ಪ ನಿನ್ನ ಮಗಳು ಗೌರಸಂದ್ರ ಮಾರಕ್ಕ, ಎತ್ತಿಗೆ ತಕ್ಕನಾದ ಕಿಲಾರಿ ತರ್ತೀನಿ ಅಂಥೇಳಿ ಅಂಬೆರಾಯ ತುಂಬೆರಾಯರಿಗೆ ಮಾತು ಕೊಟ್ಟು ಬಂದಿದ್ದೀನಿ. ನೀನು ನನಗೆ ಎತ್ತಿಗೆ ತಕ್ಕನಾದ ಕಿಲಾರಿನ ಕೊಡಬೇಕು, ನೀನು ಕಳಿಸ್ಕೊಡು, ಆ ವರ ಕೊಡಪ್ಪ ನೀನು ನನಗೆ ಅಂತ ಕೇಳಿದ್ಲು ಅಂಬೆರಾಯಮ್ಮ ನಮ್ಮ ಶಿವಪ್ಪನ. ಆಗ ಒಂದು ಮನೆ ತುಂಬ ನಾನು ನಿನಗೆ ಗೊಂಬೆಗಳು ಮಾಡಿಕ್ಕೇನಿ, ಆದರೆ ನಿನ್ಗೆ ಯಾವ್ದು ಬೇಕಾದ ಎತ್ಕೆ ಬಾ, ಜೀವ ತುಂಬಿಕೊಡ್ತೀನಿ, ಅದು ನೀನು ತಗೊಂಡೋಗು, ಅದಕ್ಕೆ ಜೀವ ಕಳೆ ತುಂಬಿಕೊಟ್ಬಿಡ್ತೀನಿ ಅಂದ ಶಿವಪ್ಪ. ಹಂಗಂದಮೇಲೆ ಗೌರಸಂದ್ರ ಮಾರಕ್ಕ, ನಾನು ಅಂಥದ್ನೆಲ್ಲ ಒಪ್ಪೋದಿಲ್ಲ, ನಾನು ಅದನ್ನೆಲ್ಲ ಒಪ್ಪಲ್ಲ, ಅದಾಗೋ ಹೋಗೋ ಮಾತಲ್ಲ, ನನಗೆ ಎತ್ತ ತುಪ್ಪದಾಗ ಹುಟ್ಟಿದನು ಎತ್ತಪ್ಪ ಅಂತ ಇದಾನಲ್ಲ ನಿನ್ನ ಹತ್ರ, ಅವನು ಕಳಿಸ್ಕೊಡು ಅಂತ ಹೇಳ್ದ ಅಂತ ಕೇಳಿದ್ಲು ಗೌರಸಂದ್ರ ಮಾರಕ್ಕ ಶಿವನಿಗೆ. ಆಗ ಪರಮೇಶ್ವರ ಹೇಳ್ದ, ನೀನು ಹೇಳೋದಂತ ಯಾರೂ ಇಲ್ಲ ನನ್ನ ಹತ್ರ, ನಿನಗೆ ಯಾರು ಹೇಳಿದ್ರು ನಾನು ತಗ ಅಂಥವ್ನು ಅದನಂತ ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ನನಗೆ ಕರಿಯೋಬನಹಳ್ಳಿ ಮಾರಕ್ಕ ಎಲ್ಲ ಹೇಳೋಳೆ, ಕರಿಯೋಬನಹಳ್ಳಿ ಮಾರಕ್ಕ ಎಲ್ಲ ಹೇಳೋಳೆ. ಕರಿಯೋಬನಹಳ್ಳಿ ಮಾರಕ್ಕ ಅಂದ್ರೆ ಗೊತ್ತಲ್ಲ, ಹಿರಿಯೂರು ತಾಲೂಕಿನಾಗೆ ಕರಿಯೋಬನಹಳ್ಳಿ ಅಂತ ಒಂದು ಊರೈತೆ, ಆ ಊರನ್ನ ಕಾಯೋ ದೇವತೆನೇ ಮಾರಕ್ಕ. ಕರಿಯೋಬನಹಳ್ಳಿ ಮಾರಕ್ಕ ನನಗೆಲ್ಲ ಹೇಳೋಳೆ. ಕರಿಯೋಬನಹಳ್ಳಿ ಮಾರಕ್ಕಂದು ಒಂದು ಚಂದ ಇರೋ ಒಂದು ಉದ್ಯಾನವನ ಐತೆ. ಆ ಉದ್ಯಾನವನದಾಗೆ ಬೇಕೊಂಬ ಹುಲ್ಲೈತೆ. ಬೇಕೊಂಬ ಹುಲ್ಲಿರೋ ಸಮಯದಾಗೆ ದಿನಾ ರಾತ್ರಿ ಒಂದು ಹಸು ಬಂದು ಮೇಯ್ದು ಹೋಗ್ತಿತ್ತಂತೆ. ಬೆಳಗ್ಗೆ ಬಂದು ಬೆಳಗ್ಗೆ ಅಲ್ಲಿ ಇಲ್ಲಿ ಬಿದ್ದಿರೋ ಸಗಣಿನ ನೋಡಿದಾಗ ಅವಳಿಗೆ ಗೊತ್ತಾಗ್ತಿತ್ತಂತೆ.
ಯಾವುದೋ ಬಂದು ಗೋವು ಬಂದು ಮೇದೋಗೈತೆ ಅಂತ. ಅದಕ್ಕೆ ಒಂದಿನ ಏನು ಮಾಡಿದ್ಲಂತೆ ಕರಿಯೊಬ್ಬನಹಳ್ಳಿ ಮಾರಕ್ಕ, ಯಾರ್ದದು ಗೋವು ಕಂಡುಹಿಡಿಬೇಕು ನಾನು ಅಂತ ಕಟ್ ಕಾವಲು ಕಾದ್ಲಂತೆ ರಾತ್ರಿ ಎಳ್ಳು. ಕಟ್ ಕಾವಲು ಕಾದಾಗ ಅವಳಿಗೆ ಗೊತ್ತಾತಂತೆ, ತಡರಾತ್ರಿ ಕಲ್ಲು ಕರ್ಗೋ ಹೊತ್ತು, ಅರಿಯೋ ಗಂಗಮ್ಮ ನಿಂತು ನಿದ್ದೆ ಮಾಡೋ ಹೊತ್ತು, ಅಂಥ ಸಮಯದಾಗೆ ಒಂದು ಕೈಲಾಸದಿಂದ ಪಂಚಕಲ್ಯಾಣಿ ಹಸು ಬಂತಂತೆ. ಬಂದು ಮೂರಿಡಿ ಹುಲ್ ಮೇಯ್ತಂತೆ, ಮೂರಿಡಿ ನೀರು ಕುಡಿತಂತೆ. ಆಗ ಅದನ್ನ ಪಂಚಕಲ್ಯಾಣಿ ಹಸು ನೋಡಿದಾಗ ಅವಳಿಗೆ ಅನ್ನಿಸ್ತು ಕರಿಯೊಬ್ಬನಹಳ್ಳಿ ಮಾರಕ್ಕಂಗೆ, ಇದು ನಮ್ಮಪ್ಪ ಶಿವನ ಒಂದು ಪಂಚಕಲ್ಯಾಣಿನೇ ಅಂತ ಅನಿಸಿ ಅವಳೇನು ಮಾಡಿದ್ಲಂತೆ, ಒಂದು ಹೊಸ ಸ್ವಾರೆ ತಂದು ಅದನ್ನು ತೊಳೆದು ಆ ಒಂದು ಬಿಳಿ ನೀರಿನ ಚಿಲುಮೆ ಪಕ್ಕಕ್ಕೆ ಇಕ್ಕದ್ಲಂತೆ. ಆವಾಗ ಆ ಪಂಚಕಲ್ಯಾಣಿ ಹಸು ಮೂರಿಡಿ ಹುಲ್ ಮೇದು ಆ ಬಿಳಿ ನೀರಿನ ಚಿಲುಮೆ ತೆಗೆ ನೀರು ಕುಡಿಯೋಣ ಅಂತ ಬಂತಂತೆ. ನೀರು ಕುಡಿದು ಅಲ್ಲಿತ್ತಲ್ಲ ಒಂದು ಸ್ವಾರೆ, ಆ ಸ್ವಾರೆ ತುಂಬ ಹಾಲು ಕರೀತಂತೆ. ಹಾಲು ಕರೆದು ಅದು ವಾಪಸ್ ಕೈಲಾಸಕ್ಕೆ ಹೋಗ್ತಿತ್ತಂತೆ. ಆಗ ಅದನ್ನು ಆಗ ನೋಡಿದಂಥ ಕರಿಯೊಬ್ಬನಹಳ್ಳಿ ಮಾರಕ್ಕ, ಅಯ್ಯೋ ಶಿವನೇ, ಹಾಲೆಲ್ಲ ಇಲ್ಲೇ ಕರೆದ್ಬಿಡ್ತು ಗೋವು, ಈಗ ನಮ್ಮ ಶಿವಪ್ಪನಿಗೆ ಹಾಲು ಇಲ್ದಂಗೆ ಆಗ್ತೈತೆ, ನಾನು ಇದನ್ನ ತಗೊಂಡೋಗಿ ವಾಪಸ್ ಕೊಟ್ಟು ಬರೋಣ ಅಂಥೇಳಿ ಅವಳು ಆ ಹಾಲಿನ ಗಡಿಗೆ ತಗೊಂಡು ಕೈಲಾಸಕ್ಕೆ ಹೋದ್ಲಂತೆ ಗೋವಿಂದೆ. ಕೈಲಾಸಕ್ಕೆ ಹೋದಾಗ ಆ ಪಂಚಕಲ್ಯಾಣಿ ಹಸು ಆ ಕೈಲಾಸದಾಗ ಕೂಡ ಅಲ್ಲೂ ಒಂದು ಗಡಿಗೆ ಸ್ವಾರೆ ಹಾಲು ಕರೆದು ಬಿಡ್ತಂತೆ. ಅದನ್ನು ನೋಡಿದಾಗ ಅಲ್ಲಿಂದ ಇನ್ನೇನು ಮಾಡೋದು, ವಾಪಸ್ ತಗೊಂಡು ಬಂದ್ಲಂತೆ ಕರಿಯೊಬ್ಬನಹಳ್ಳಿ ಮಾರಕ್ಕ. ವಾಪಸ್ ತಗೊಬಂದು ಮತ್ತೆ ಮಡಿಯಾಗೆ ಬೇವು ಕಚ್ಚಿ ಗೋ ಕಚ್ಚಿ ಅವಳೇನು ಮಾಡಿದ್ಲು, ಮಡಿಯಿಂದ ಈ ಒಂದು ಹಾಲನ್ನು ಶುದ್ಧವಾಗಿ ಕಾಯಿಸಿದ್ಲಂತೆ. ಕಾಯಿಸಿ ಹೆಪ್ಪಾಕಿ ಇಕ್ಕಿದ್ಲಂತೆ. ಮರುದಿನ ಬೆಳಗ್ಗೆ ಆ ಹೆಪ್ಪಾಕಿರೋ ಹಾಲನ್ನು ಕಡಿದು ಬೆಣ್ಣೆ ಮಾಡಿದ್ಲಂತೆ. ಆ ಮಜ್ಜಿಗೆನ ಬೆಣ್ಣೆ ಮಾಡಿದ ಮೇಲೆ ಬಂತಲ್ಲ ಮಜ್ಜಿಗೆ, ಆ ಮಜ್ಜಿಗೆನ ಕುಡಿಲಿಲ್ಲ, ತಗೊಂಡೋಗಿ ಹರಿಯೋ ಗಂಗಮ್ಮಗೆ ಚೆಲ್ಲಿದ್ಲಂತೆ. ಆ ಬೆಣ್ಣೆನ ಕಾಯಿಸಿ ತುಪ್ಪ ಮಾಡಿ ಒಂದು ನೆಲದ ಮೇಲೆ ಇಟ್ಲಂತೆ. ಹಾಗೆ ನೆಲದ ಮೇಲೆ ಮಡಿಯಿಂದ ಮಾಡಿ ಇಟ್ಟಂಥ ತುಪ್ಪ ಹಾಗೇ ಇತ್ತು. ಹೀಗೆ ಭಾಳ ಕೆಲವು ದಿನ ಕಳೆದೋತು. ಕಳೆದೋದ್ಮೇಲೆ ಆ ಪರಮೇಶ್ವರ ಲೋಕ ಸಂಚಾರಕ್ಕೆ ಅಂತ ಬಂದ. ಲೋಕ ಸಂಚಾರಕ್ಕೆ ಬಂದಾಗ, ನಡಿ ಇಲ್ಲೇ ನನ್ನ ಮಗಳದಳೆ ನೋಡ್ಕೊಂಬರೋಣ ಅಂಥೇಳಿ ಕರಿಯೊಬ್ಬನಹಳ್ಳಿ ಮಾರಕ್ಕನ ನೋಡೋಕ್ಕೆ ಅಂತ ಬಂದಂತೆ. ಕರಿಯೊಬ್ಬನಹಳ್ಳಿ ಮಾರಕ್ಕನ ನೋಡೋಕ್ಕಂತ ಬಂದಂಥ ಸಮಯದಾಗೆ ಕರಿಯೊಬ್ಬನಹಳ್ಳಿ ಮಾರಕ್ಕ ನಮ್ಮಪ್ಪ ಬಂದವನೇ ಅಂಥೇಳಿ ಅವರಪ್ಪ ಬಂದಿರೋ ಖುಷಿಗೆ, ಅಂದರೆ ಎಲ್ಲರಪ್ಪ ಶಿವಪ್ಪ ಅಲ್ಲ, ಶಿವಪ್ಪ ಬಂದಿರೋ ಖುಷಿಗೆ ಅವಳೇನು ಮಾಡಿದ್ಲಂತೆ, ಒಂದು ಖುಷಿ ಖುಷಿಯಾಗಿ ನೀರೆರೆದ್ಲಂತೆ, ಅಡುಗೆ ಮಾಡಿದ್ಲಂತೆ. ಅಡುಗೆ ಮಾಡಿಕ್ಕಿ ಊಟ ಬಡಿಸ್ಬೇಕು ಅಂತ ಕುತ್ಕೊಂಡ್ಲಂತೆ. ಆಗ ನೆಲುನಾಗಿರೋ ತುಪ್ಪ ನೆನಪು ಬಂತಂತೆ. ನೆಲುನಾಗ ಬಂದಿರೋ ಅಂಥ ಆ ತುಪ್ಪ ಇತ್ತಲ್ಲ, ಆ ತುಪ್ಪದ ಗಡಿಗೆ ತಗೊಂಬಂದು ನೋಡ್ತಾಳೆ, ಅದ್ರಾಗ ಒಂದು ಶಿಶುವಾಗಿತ್ತಂತೆ.
ಆ ಶಿಶುವಾಗಿರೋದನ್ನು ನೋಡಿ ಅವಳು ಶಿವಪ್ಪನ ಹತ್ರ ಹೋಗಿ ಹೇಳಿದ್ಲಂತೆ, ಹಿಂಗಿಂಗೆ ಇದ್ರಾಗ ಒಂದು ಶಿಶು ಆಗೈತೆ ಅಂತ. ಅದಕ್ಕೆ ಅವನು ಹೇಳಿದ್ನಂತೆ, ಪುತ್ರ ಸಂತಾನ ಆದರೆ ಒಳ್ಳೇದಾತಲ್ಲಮ್ಮ, ಸಂತೋಷ ಅಲ್ಲೇನಮ್ಮ ನಿನಗೆ ಅಂತ ಅಂದಂತೆ. ಹಂಗಂದ ಮೇಲೆ ಆವಾಗ ಆಯಿತು, ಇನ್ನೇನು ಹೆಂಗೂ ಬಂದಿದ್ರ ಹೆಸ್ರಿಕ್ಕಿ ಜನಗೆ ಮುಟ್ಸಿ ಹೋಗ್ರಿ ಅಂತ ಅಂದ್ಲಂತೆ. ಹಂಗೇಳಿ ಆ ಒಂದು ಗಡಿಗೆಗಿದ್ನಲ್ಲ ತುಪ್ಪದಾಗೆ, ಆ ತುಪ್ಪದ ಗಡಿಗೆಯಾಗಿರೋ ಆ ಶಿಶುನ ಹಿಂಗೆ ಎತ್ಕೊಂಡ್ಲಂತೆ. ಎತ್ಕೊಂಡ್ಮೇಲೆ ಅದು ಜಾರಿ ಮೂಗುತ್ತದ ಮೇಲೆ ಬಿದ್ದುಬಿಡ್ತಂತೆ. ಶಿಶು ಜಾರಿ ಮೂಗುತ್ತದ ಮೇಲೆ ಬಿದ್ದಾಗ ಆ ಶಿವಪ್ಪ ಹೇಳಿದ್ನಂತೆ, ಎತ್ತು ತುಪ್ಪದಾಗ ಹುಟ್ಟಿದನು ಮತ್ತು ಬಿದ್ದಿದ್ದ ಶಿಶುನ ಎತ್ಕೊಂಡಲ್ಲ ಅವನು, ಎತ್ತಿದವನು, ಹಂಗಾಗಿ ಎತ್ತು ತುಪ್ಪದಾಗ ಹುಟ್ಟಿದನು, ಎತ್ತು ಕಾಯಕ್ಕೆ ಹುಟ್ಟಿದನು ಎತ್ತಪ್ಪ ಅಂತ ಹೆಸ್ರಿಕ್ಕದ್ನಂತೆ ಶಿವ. ಹಂಗೆ ಹೆಸ್ರಿಕ್ಕಿ ಕೈಲಾಸಕ್ಕೆ ಹೊಂಟೋದ್ನಂತೆ. ಕೆಲವು ದಿನಗಳು ಹಿಂಗೆ ಆ ಎತ್ತಪ್ಪ ಬೆಳೆದು ದೊಡ್ಡನಾದ, ಬಾಲಕನಾದ. ಬಾಲಕನಾದ ಸಮಯದಾಗೆ ಮತ್ತು ಇನ್ನೊಂದ್ಸಲಿ ಬಂದು ಶಿವಪ್ಪ ಕರಿಯೊಬ್ಬನಹಳ್ಳಿ ಮಾರಕ್ಕಗೆ ಹೇಳಿದ್ನಂತೆ, ಕೈಲಾಸದಾಗೆ ಗೋವುಗಳನ್ನ ಕಾಯೋನ್ ಯಾರೂ ಇಲ್ಲ, ಈ ಬಾಲಕನಾಗಿರುವಂಥ ಎತ್ತಪ್ಪನ ಕಳಿಸ್ಕೊಡು ಅಂಥೇಳಿ ಕರ್ಕೊಂಡು ಹೋದ. ಬಾಲಕನ ಕರ್ಕೊಂಡು ಹೋದಂಥ ಈ ಶಿವಪ್ಪ ಅವನಿಗೆ ಒಂದಷ್ಟು ಅವನ ಮನಸ್ಸನ್ನು ಮೆಚ್ಚೋಕ್ಕೆ ಒಂದಷ್ಟು ಅವನಿಗೆ ಇವನ್ಗಳನ್ನ ಕೊಡ್ತಾನೆ, ಬಿರುದಾವಳಿಗಳನ್ನ ಕೊಡ್ತಾನೆ. ಏನೆಲ್ಲ ಕೊಡ್ತಾನೆ ಅನ್ನೋದನ್ನ ನಾವು ನೋಡೋದಾದರೆ, ಅವನಿಗೆ ಮುದ್ದಿನ ಉಳ್ಬಾಳೆ ಕೋಲು ಕೊಟ್ಟ, ಕರಿಕಂಬಳಿ ಕೊಟ್ಟ, ಮುದ್ದಿನ ಉಂಗುರ ಕೊಟ್ಟ, ಬಿಲ್ಲು ಬಾಣದ ಬಿರುದಾವಳಿಗಳನ್ನು ಕೊಟ್ಟ, ಉರಿ ಹಸ್ತ ಕೊಟ್ಬಿಟ್ಟಂತೆ. ಇದ್ರ ಜೊತೆಗೆ ಉರಿ ಹಸ್ತ ಕೊಟ್ಟ ಮೇಲೆ, ಅಂದರೆ ಉರಿ ಹಸ್ತ ಅಂದರೆ ಅವನು ಯಾವ ಕಡೆ ಕೈ ಎತ್ತಿ ಬಿಟ್ರು ಅದೆಲ್ಲ ಸುಟ್ಟೋಗ್ಬಿಡೋದಂತೆ ಉರಿ ಹಸ್ತ. ಇಂಥ ಒಂದು ಉರಿ ಹಸ್ತನೆಲ್ಲ ಕೊಟ್ಟನಂತೆ. ಅದಕ್ಕೆ ಎತ್ತಪ್ಪ ಏನು ಮಾಡೋಕೆ ಶುರು ಮಾಡ್ಕೊಂಡಂತೆ, ಆ ಉರಿ ಅವನ ಕೈಯಾಗಿತ್ತಲ್ಲ ಉರಿ ಹಸ್ತದ ಅನ್ನೋಂಥ ಒಂದು ಅಸ್ತ್ರ, ಶಿವಪ್ಪ ಕೊಟ್ಟಿದಂಥ ಒಂದು ಶಕ್ತಿ ಇತ್ತಲ್ಲ, ಆ ಎಲ್ಲ ಆ ಶಕ್ತಿನ ಬಳಸ್ಕೊಂಡು ಅವನೇನು ಮಾಡೋಣ, ದಿನಾ ಬೆಟ್ಟದ ಮ್ಯಾಕೆ ಹೋಗೋನಂತೆ, ದಿನಾ ಒಂದೊಂದು ಕಡೆಗೆ ಸುಟ್ಕೊಂಬರೋನಂತೆ. ಹಿಂಗಾದಾಗ ಏನಾಯ್ತು, ಶಿವ ಹಿಂಗೆಲ್ಲ ಸುಟ್ಕೊಂಡು ಹೋದಾಗ ವಿಷ್ಣು ಬಂದು ಶಿವನ್ ಕೇಳಿದಂತೆ, ಏನಪ್ಪ ಹಿಂಗಾಗೋಗ್ಬಿಡ್ತಲ್ಲ ಅಂತ. ಕೊಟ್ಟ ಭಾಷೆನ ಕೊಟ್ಟ ಮಾತನ್ನ ಅವ್ನು ಕೊಟ್ಟ ವರನ ವಾಪಸ್ ತಗೊಂಬಕ್ಕಾಗಲ್ಲ, ಹಂಗಾರೆ ಏನು ಮಾಡೋಣ ಅಂತಂದಾಗ ಅವನು ಸರಿ ನಡಿ, ಎಲ್ಲದ ನಾವು ಎತ್ತಪ್ಪನ ಹುಡುಕಿ ಬರೋಣ ಅಂಥೇಳಿ ವಿಷ್ಣು ಮತ್ತು ಶಿವ ಇಬ್ಬರು ಎತ್ತಪ್ಪನ ಹುಡ್ಕೊಂಬಂದ್ರಂತೆ. ಎತ್ತಪ್ಪನ ಹುಡ್ಕೊಂಬಂದಾಗ ಇವ್ರು ಬರೋದನ್ನ ದೂರದಿಂದ ನೋಡಿದ ಹುಡುಗ ಎತ್ತಪ್ಪ ನೋಡಿ, ಇನ್ನು ನಾನು ಹಿಡ್ಕೊಂಬಿಡ್ತಾರೆ ಇವರು ಅಂತೇಳಿ ಓಡೋಗಿ ಹುತ್ತದಾಗ ಕುತ್ಕೊಬಿಟ್ನಂತೆ, ಹುತ್ತದಾಗ ಬಚ್ಚಿಕೊಂಬಿಟ್ನಂತೆ. ಅವಾಗ ಇನ್ನೇನು ಸುಮ್ಮನಾದರು, ಶಿವ ಅದೇ ಹೋದ. ಆಮೇಲೆ ಬ್ರಾಹ್ಮಣರ ವೇಷ ಹಾಕಿ ಬಂದು ವಿಷ್ಣು ಅವನ್ನ ಭಾಳ ನಾಜೂಕಾಗಿ ಮಾತಾಡ್ಸಿದಂತೆ, ಅವನು ಮನವೊಲಿಸಿದಂತೆ, ನಿಂತಾಗಿರೋ ಎಲ್ಲ ಬಿರುದಾವಳಿಗಳು ನಿನಗೆ ಒಪ್ಪುತ್ತಪ್ಪ, ಉರಿ ಹಸ್ತ ನಿನಗೆ ಒಪ್ಪಂಗಿಲ್ಲ, ನಿನಗೆ ಸರಿ ಬರಲ್ಲ ಉರಿ ಹಸ್ತ, ಉರಿ ಹಸ್ತನ ವಾಪಸ್ ಕೊಟ್ಬಿಡು, ಇನ್ನು ಉಳಿದಿದ್ದೆಲ್ಲ ನಿನಗೆ ಒಪ್ತವೆ ಅಂತ ಅವನಿಗೆ ಮುದ್ದಿಸಿ ನಯವಾಗಿ ಕೇಳಿದಾಗ ಉರಿ ಹಸ್ತ ತೆಗೆದು ಬಿಸಾಕ್ಬಿಡು ನೀನು ಅಂತ ಹೇಳಿದ್ನಲ್ಲ ವಿಷ್ಣು, ಉರಿ ಹಸ್ತ ತೆಗೆದು ಬಿಸಾಕ್ಬಿಟ್ಟ. ಆಮೇಲೆ ಉರಿ ಹಸ್ತ ತಗೊಂಡು ವಿಷ್ಣು ಅದೇ ಹೋದ. ಹೀಗೆ ಅವನು ಉಬ್ಸಿ ಉಬ್ಸಿ ಉರಿ ಹಸ್ತನ ತೆಗೆದು ಬಿಸಾಕ್ದ. ಅಲ್ಲಿಂದ ಅವನು ಏನು ಮಾಡ್ದ, ಅಲ್ಲೇ ಗೋವುಗಳನ್ನ ಕಾಯ್ಕೊಂಡಿದ್ದ. ಈ ಎಲ್ಲ ಕತೆ ನನಗೆ ಹೇಳವಳೆ ಗೌರಸಂದ್ರ ಮಾರಕ್ಕ, ಸಾರಿ ಗೌರಸಂದ್ರ ಮಾರಕ್ಕಲ್ಲ, ನನಗೆ ಅದೇ ಬರ್ತತೆ, ಕರಿಯೋಬನಹಳ್ಳಿ ಮಾರಕ್ಕ ನನಗೆ ಹೇಳವಳೆ ಅಂಥೇಳಿ ಗೌರಸಂದ್ರ ಮಾರಕ್ಕ ಶಿವಗೆ ಹೇಳ್ದ. ಆಯಿತು, ಹಂಗಿದ್ರೆ ಒಂದು ಕೆಲಸ ಮಾಡಮ್ಮ, ಹೋಗಿ ನೀನು ಹುಡುಕ್ಯಂಬ ಅವನ್ನ, ಅವನೆಲ್ಲವನಂತ ಹುಡುಕ್ಯಂಬಂದರೆ ನಾನು ನಿನಗೆ ಅವ್ನು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾನೆ. ಆ ಗೌರಸಂದ್ರ ಮಾರಕ್ಕ ಇಡೀ ಕೈಲಾಸದಾಗಿರೋ ವನ ವನಾನೆಲ್ಲ ಹುಡುಕ್ತಾಳೆ, ಎಲ್ಲೂ ಕಾಣಲ್ಲ. ಅಲ್ಲಿ ಹೂಗೊನೆಗಳೆಲ್ಲ ಮುರಿದು ಎಲ್ಲ ಹುಡ್ಕೊಂಬತ್ತಾಳೆ ಎತ್ತಪ್ಪನ. ಎಲ್ಲಿ ನೋಡಿದ್ರೆ ಎತ್ತಪ್ಪ ಸಿಗಲ್ಲ ಗೌರಸಂದ್ರ ಮಾರಕ್ಕೆ. ಆವಾಗ ಒಂದಿನ ಏನು ಮಾಡ್ತಾಳೆ, ಹಿಂಗೆ ಹುಡ್ಕೊಂಬರೋ ಸಮಯದಾಗೆ ಒಂದು ಪಂಚಕಲ್ಯಾಣಿ ಹಸು ಹುತ್ತದ ಮ್ಯಾಕೆ ಹೋಗಿ ಹಾಲು ಕರಿತಿತ್ತಂತೆ. ಅವಳಿಗೆ ಗೊತ್ತಾತು, ಓ ಎತ್ತಪ್ಪ ಹೋಗಿ ಹುತ್ತದೊಳಗೆ ಕೂತ್ಕೊಂಡವನೇ ಅಂತ. ಒಂದೊಂದ್ಸಲ ಎತ್ತಪ್ಪ ಹುತ್ತದೊಳಗೆ ಕುತ್ಕೊಂಡವನು ಯೋಸೋ ದಿನಗಳದು ಎದ್ದು ಬರ್ತಿರಲಿಲ್ಲಂತೆ. ದಿನಗಳು ಕಳೆದ್ರು ಅಲ್ಲೇ ಕುತ್ಕೊಂಡ್ಬಿಡೋಣಂತೆ. ಅವಾಗ ಪಂಚಕಲ್ಯಾಣಿ ಹಸು ಅವನಿಗೆ ಹಾಲು ಕೊಡ್ತಿತ್ತಂತೆ. ಇದನ್ನು ನೋಡಿದಾಗ ಅವಳಿಗೆ ಗೊತ್ತಾಯ್ತು, ಓ ಇದ್ರೊಳಗದನೆ ಎತ್ತಪ್ಪ ಹೋಗಿ ಹುತ್ತ ಸೇರ್ಕೊಂಡವನೇ, ಈಗ ಅವನು ಹುತ್ತದಿಂದ ಹೊರಗೆ ಮೇಲೆದ್ದು ಬರೋದು ಭಾಳ ಕಷ್ಟ ಐತೆ ಅಂತ ಅಂದ್ಕೊಂಡು ಅವಳು ಏನು ಮಾಡಿದ್ಲು, ಹುತ್ತ ಇತ್ತಲ್ಲ, ಹುತ್ತದ ಹತ್ರಕ್ಕೆ ಹೋದ್ಲು. ಹುತ್ತದ ಹತ್ರಕ್ಕೆ ಹೋಗಿ ಏನು ಮಾಡಿದ್ಲು, ಇಡೀ ಧೂಪನ ಹಾಕಿದ್ಲು. ಧೂಪದ ಹೊಗೆ ಬಿತ್ತು. ಮತ್ತು ಕ್ವಾಮ್ಯಾಗಿಂದ ಹೂವನ್ನು ತೆಗೆದು ಒಳಗೆ ಹಾಕಿದ್ಲು. ನಿದ್ರೆಗಿದ್ದ ಎತ್ತಪ್ಪ ಅವ್ನು ನಿದ್ರೆ ಭಂಗ ಆಗ್ಬಿಡ್ತು. ನಿದ್ರೆ ಭಂಗ ಆದಾಗ ಅವನು ಉರಿಗಣ್ಣುಗಳನ್ನು ಬಿಟ್ಕೊಂಡು ಎದ್ದು ಬಿಟ್ಟ. ಹುತ್ತ ಸಿಡ್ದೋಗ್ಬಿಡ್ತು, ಎಲ್ಲ ಹತ್ಕೊಂಡು ಉರಿದು ಬಿಡ್ತು. ಆವಾಗ ಗೌರಸಂದ್ರ ಮಾರಿ ಮ್ಯಾಕೆ ಎಗರಿ ಕೆಳಕ್ಕೆ ಬಿದ್ದುಬಿಟ್ಲಂತೆ. ಆವಾಗ ಎಲ್ಲ ಇಂಥದ್ದು ಇದನ್ನ ನೋಡಿದಂಥ ಆ ಶಿವಪ್ಪಗೆ ಎಂಥ ಕೆಲಸ ಆಗೋಯ್ತಲ್ಲ ಅಂಥೇಳಿ ಓಡಿ ಬಂದ. ಓಡಿ ಬಂದಾಗ ಅವನಿಗೆ ಸಮಾಧಾನ ಮಾಡ್ದ. ಏನಂತ ಸಮಾಧಾನ ಮಾಡ್ದ? ಉಂಗುರದ ತಲೆಯವನೇ, ಗುಂಗುರದ ಕೂದಲೋನೆ, ಬಟ್ಟನ ಮಗದವನೇ, ಬಗರಿ ಬಾಸಿಂಗದವನೇ, ಕೆದರಿದ ಮಂಡೇನೆ, ನೋಡೋಕ್ಕೆರಡು ಕಣ್ಣು ಸಾಲದಾಗಿರುವಂಥ ಎತ್ತಪ್ಪ ಕೋಪ ತಣ್ಣಗೆ ಮಾಡ್ಕ್ಯ ಅಂತ ಹೇಳಿ ನಿಮ್ಮಕ್ಕ ಗೌರಸಂದ್ರ ಮಾರಕ್ಕೆ ಬಂದವಳೆ ಅಂತ ಹೇಳಿದ್ನಂತೆ. ಆಗ ಅವನಿಗೆ ಗೌರಸಂದ್ರ ಮಾರಕ್ಕೆ ಬಂದವನೇ ಅಂತ ಹೇಳಿದಾಗ, ಅಪ್ಪ ಉತ್ತದಾಗಿರೋ ಎತ್ತಪ್ಪ ಎದ್ದು ಹೊರಗೆ ಬಾ, ಗೌರಸಂದ್ರ ಮಾರಕ್ಕೆ ಬಂದವಳೆ ಅಂಥೇಳಿ ಕರೆದಂತೆ. ಕರೆದು ಹೇಳಿದಂತೆ, ಈ ಭೂಲೋಕದಾಗೆ ಅಂಬೇರಾಯ ಮತ್ತು ತುಂಬೆರಾಯ ಅಂತ ಇಬ್ಬರು ಶರಣರದಾರೆ, ಗೋಪಾಲಕರು. ಅವ್ರಿಗೆ ಕೈಲಾಸಕ್ಕೆ ಬರೋಕ್ಕೆ ಹತ್ರ, ಅವ್ರ ಕೈಲಾಸಕ್ಕೆ ಬರೋಕ್ಕೆ ಸಮಯ ಹತ್ರ ಬಂದೈತಂತೆ, ಅವ್ರಿಗಾಗಲೇ ದಿನಗಳು ಕಾಲವಾಗಕ್ಕೆ. ಅದಕ್ಕೆ ನೀನು ಗೌರಸಂದ್ರ ಮಾರಕ್ಕನ ಜೊತೆಗೆ ಭೂಲೋಕಕ್ಕೆ ಹೋಗು, ಭೂಲೋಕಕ್ಕೆ ಹೋಗಿ ಅಲ್ಲಿ ಅವ್ರ ಹಾವು ಗೋವುಗಳನ್ನು ನೋಡ್ಕೋಬೇಕು ನೀನು ಅಂತ ಹೇಳಿದ್ನಂತೆ. ಹಂಗೆ ಹೇಳಿ ಮತ್ತು ಗೊಲ್ಲರನಾಗೆ ಕಟ್ಟುನಿಟ್ಟು ಕುಲಾಚಾರನೆಲ್ಲ ನೀನೇ ಕಾಪಾಡಬೇಕು ಅಂತ ಹೇಳಿ ಕಳಿಸಿದಂತೆ. ಅಲ್ಲಿಂದ ಗೊಲ್ಲರಿಗೆ ಒಂದು ಕುಲಾಚಾರ ಕಟ್ಟುನಿಟ್ಟು ಮಡಿನೆಲ್ಲ ಬರ್ದನು ಈ ಎತ್ತಪ್ಪನಂತೆ. ಮುಂದಿನ ಕಥೆನ ನಾಳೆ ನೋಡೋಣ.